ಮುಖದ ಮೇಲಿನ ಮಚ್ಚೆಗಳನ್ನು, ವಿಶೇಷವಾಗಿ ತುಟಿಗಳ ಸುತ್ತಲಿನ ಮಚ್ಚೆಗಳನ್ನು ಮತ್ತು ಅವುಗಳ ಸಾಮುದ್ರಿಕ ಅರ್ಥವನ್ನು ತಿಳಿಯೋಣ ಬನ್ನಿ. ತುಟಿಯ ಕೆಳಗೆ ಬಲಭಾಗ, ಎಡಭಾಗ ಮತ್ತು ಮೇಲಿನ ಬಲಭಾಗದಲ್ಲಿರುವ ಮಚ್ಚೆಗಳನ್ನು ಹೊಂದಿರುವ ಜನರ ವ್ಯಕ್ತಿತ್ವ ಮತ್ತು ಭವಿಷ್ಯದ ಬಗ್ಗೆ ಅದು ಏನನ್ನು ಸೂಚಿಸುತ್ತವೆ ಗೊತ್ತೇ? ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಪ್ರತಿಯೊಬ್ಬ ವ್ಯಕ್ತಿಯ ದೇಹದಲ್ಲಿ ಮಚ್ಚೆ ಖಂಡಿತವಾಗಿಯೂ ಎಲ್ಲೋ ಇದ್ದೇ ಇರುತ್ತದೆ. ಕೆಲವು ಮಚ್ಚೆಗಳು ಹುಟ್ಟಿನಿಂದಲೇ ಇರುತ್ತವೆ ಮತ್ತು ಕೆಲವು ಕಾಲಾನಂತರದಲ್ಲಿ ಬೆಳೆಯುತ್ತವೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ದೇಹದ ಮೇಲೆ ಇರುವಂತಹ ಮಚ್ಚೆಗಳು ತಮ್ಮದೇ ಆದ ಅರ್ಥವನ್ನು ಹೊಂದಿವೆ. ಯಾವುದೇ ವ್ಯಕ್ತಿಯ ತುಟಿಗಳ ಮೇಲೆ ಅಥವಾ ಅದರ ಸುತ್ತಲೂ ಮಚ್ಚೆ ಇದ್ದರೆ ಅವರು ಬೇಗನೆ ಜನರ ಗಮನವನ್ನು ಸೆಳೆಯುತ್ತಾರೆ. ವಿಶೇಷವಾಗಿ ಮಹಿಳೆಯ ತುಟಿಗಳ ಮೇಲೆ ಮಚ್ಚೆ ಇದ್ದರೆ ಅದು ತುಂಬ ಆಕರ್ಷಕವಾಗಿ ಕಾಣುತ್ತದೆ. ತುಟಿಗಳ ಮೇಲಿನ ಮಚ್ಚೆಗಳು ಶುಭ ಮತ್ತು ಅಶುಭ ಎರಡೂ ಹೌದು. ತುಟಿಯ ಕೆಳಗೆ ಬಲಭಾಗದಲ್ಲಿರುವ ಮಚ್ಚೆ. ತಮ್ಮ ತುಟಿಗಳ ಕೆಳಗಿನ ಬಲಭಾಗದಲ್ಲಿ ಮಚ್ಚೆಯನ್ನು ಹೊಂದಿರುವ ಮಹಿಳೆಯರು ತಮ್ಮ ಕೆಲಸದಲ್ಲಿ ಪರಿಣಿತಿಯನ್ನು ಹೊಂದಿರುತ್ತಾರೆ. ಅದಕ್ಕಾಗಿ ಅವರು ತಮ್ಮ ಕೆಲಸದ ಸ್ಥಳಗಳಲ್ಲಿ ಜನರಲ್ಲಿ ಜನಪ್ರಿಯರಾಗಿರುತ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ತನ್ನನ್ನು ಹೇಗೆ ಚೆನ್ನಾಗಿ ನಿಭಾಯಿಸಬೇಕೆಂಬುದನ್ನು ತಿಳಿದಿರುತ್ತಾರೆ. ಅದಲ್ಲದೆ ಜೀವನದಲ್ಲಿ ಸಾಕಷ್ಟು ರೊಮ್ಯಾಂಟಿಕ್ ಕೂಡ ಆಗಿರುತ್ತಾರೆ. ಕೆಳಗಿನ ತುಟಿಯ ಎಡಭಾಗದಲ್ಲಿರುವ ಮಚ್ಚೆ. ಮಹಿಳೆಯ ತುಟಿಗಳ ಕೆಳಗಿನ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಅವಳು ಉತ್ತಮ ಬಟ್ಟೆಗಳನ್ನು ಧರಿಸಲು ಮತ್ತು ಆಹಾರ ಪ್ರಿಯರಾಗಿರುತ್ತಾರೆ ಎಂದು ನಂಬಲಾಗಿದೆ. ಈ ಮಹಿಳೆಯರು ತಮ್ಮ ಸಂಗಾತಿಯನ್ನು ತುಂಬ ಪ್ರೀತಿಸುತ್ತಾರೆ ಮತ್ತು ಅವರೊಂದಿಗೆ ಅವರ ನಡವಳಿಕೆ ಯಾವಾಗಲೂ ಉತ್ತಮವಾಗಿರುತ್ತದೆ. ತುಟಿಯ ಮೇಲೆ ಬಲಭಾಗದಲ್ಲಿರುವ ಮಚ್ಚೆ. ತಮ್ಮ ತುಟಿಗಳ ಮೇಲಿನ ಬಲಭಾಗದಲ್ಲಿ ಮಚ್ಚೆಯನ್ನು ಹೊಂದಿರುವಂತಹ ಮಹಿಳೆಯರು ತಮ್ಮ ಜೀವನ ಸಂಗಾತಿಯ ವಿಷಯದಲ್ಲಿ ತುಂಬ ಅದೃಷ್ಟವಂತರು. ಅವರು ಇಷ್ಟಪಡುವವರಿಂದ ಆಕೆ ಬಹಳಷ್ಟು ಪ್ರೀತಿಯನ್ನು ಪಡೆಯುತ್ತಾಳೆ. ಅಂತಹ ಮಹಿಳೆಯರು ತಮ್ಮ ಜೀವನ ಸಂಗಾತಿಯೊಂದಿಗೆ ಪ್ರಾಮಾಣಿಕವಾಗಿರುತ್ತಾರೆ. ಅವರ ಪಾಲುದಾರರು ಸಹ ಅವರಿಗೆ ಸಮಾನವಾಗಿ ಪ್ರಾಮಾಣಿಕರಾಗಿರುತ್ತಾರೆ. ಆದರೆ ಅವಳು ಇಷ್ಟಪಡದ ಜನರೊಂದಿಗೆ ಮಾತನಾಡಲು ಸಹ ಇಷ್ಟಪಡೋದಿಲ್ಲ. ಅಂತಹ ಮಹಿಳೆಯರು ಆರಾಮ ಮತ್ತು ಐಷಾರಾಮಿ ಜೀವನವನ್ನು ನಡೆಸಲು ಇಷ್ಟಪಡುತ್ತಾರೆ.